Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗಿವತ್ತು ಹಿದಕ್ಕೆ ಬೇಳೆ ಅಂದರೆ ಹಿದಕಿದ್ದ ಅವರೆಕಾಳು ಸಾರನ್ನು ತೋರಿಸ್ತಾ ಇದ್ದೀನಿ. ಅದು ತುಂಬ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಮೇಯ್ನ್ ಹೇಳಿದ್ನಲ್ವ ನಾನು, ಹಿದ್ಕಿದ ಅವರೆಕಾಳು ಅಥವಾ ಹಿದಕದೇ ಇದ್ರೇನು ನೀವು ಎಳೆದಿದ್ದರೆ ಕಾಳು ಅದೇ ಥರನೂ ಇಟ್ಕೋಬೋದು. ಮತ್ತು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಅದು ಒಂದು ಸ್ವಲ್ಪ ಫ್ರೆಶ್ ಆಗಿ ಚೆನ್ನಾಗಿರಬೇಕು. ಮತ್ತು ಒಂದು 4 ಸ್ಪೂನ್ನಷ್ಟು ಧನಿಯಾ, ಅರಿಶಿನ, ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹೆಚ್ಚಿರೋದು, ಒಂದೇ ಒಂದು ಟೊಮೆಟೊ. ಮತ್ತು ಪುಡಿ ಮಾಡ್ಕೊಳ್ಳೋಕ್ಕೋಸ್ಕರ ಅದನ್ನು ರುಬ್ಬೋದಕ್ಕೆ ಕರಿಬೇವು, ಇಂಗು ಕೂಡ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಒಣಮೆಣ್ಸಿನ್ಕಾಯಿ, ನಿಮಗೆ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಕೂಡ ನೀವು ಬಳಸ್ಕೊಳ್ಬೋದು. ಮತ್ತು ಜೀರಿಗೆ, ಒಂದೇ ಒಂದು ಸ್ಪೂನ್ ಕಡಲೆಬೇಳೆ, ಮತ್ತು ಚಕ್ಕೆ, ಒಂಚೂರು ಹುಣಸೆಹಣ್ಣು, ಮತ್ತು ಒಂದು ಸ್ಪೂನ್ನಷ್ಟು ಬಿಳಿ ಎಳ್ಳು. ಗೊತ್ತಾಯ್ತಲ್ವ ನಿಮಗೆ? ಇಷ್ಟು ಸಾಮಗ್ರಿಗಳಿದ್ದರೆ ನೀವು ತುಂಬ ರುಚಿಯಾದ ಹಿದಕ್ ಬೇಳೆ ಸಾರನ್ನ ಅಥವಾ ಕೂಟನ್ನು ರೆಡಿ ಮಾಡ್ಕೋಬೋದು. ನೋಡಿ, ಫಸ್ಟು ನೀವು ಬಾಣಲಿಯಲ್ಲಿ ಒಂದೇ ಒಂದು ಸ್ಪೂನು ಎಣ್ಣೆ ಹಾಕಿಬಿಟ್ಟು ಇಟ್ಟು ಈ ಹುರ್ಕೊಳ್ಳೋ ಸಾಮಗ್ರಿಗಳಿದೆಯಲ್ವ, ನೀವು ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕಡಲೆಬೇಳೆ, ಎಳ್ಳು ಮತ್ತು ಚಕ್ಕೆ, ಅದಕ್ಕೇ ನೀವು ಈ ಹುಣಸೆಹಣ್ಣು ಕೂಡ ಹಾಕಿಬಿಡಿ, ಕರಿಬೇವಿನ ಸೊಪ್ಪು, ಇಂಗು, ಇಷ್ಟು ಐಟಮ್ಸ್ನ ನೀವು ಫಸ್ಟು ಚೆನ್ನಾಗಿ ಹುರ್ಕೊಂಡ್ಬಿಡಿ. ಹುರ್ಕೊಳ್ಳೋ ಐಟಮ್ ಏನು ಅಂತ ಗೊತ್ತಾಯ್ತಲ್ವ ನಿಮಗೆ? ನೋಡಿ, ಧನಿಯಾ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕಡಲೆಬೇಳೆ ಮತ್ತು ಬಿಳಿ ಎಳ್ಳು, ಚಕ್ಕೆ, ಹುಣಸೆಹಣ್ಣು, ಒಂಚೂರು ಕರಿಬೇವಿನ ಸೊಪ್ಪು, ಇಂಗು, ಇಷ್ಟು ಸಾಮಗ್ರಿಗಳನ್ನು ನೀವು ಹುರ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳಿ. ಎಣ್ಣೆ ಕಾದಿದೆ. ಈಗ ನಾನು ಫಸ್ಟು ಅದಕ್ಕೆ ಇಂಗನ್ನು ಹಾಕಿಬಿಡ್ತಾ ಇದ್ದೀನಿ. ಅಂದರೆ ಎಲ್ಲ ಐಟಮ್ಗೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಫಸ್ಟೇ ಇಂಗನ್ನು ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಕರಗ್ತಾ ಇರೋವಾಗಲೇ ನಾನು ಈ ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಳ್ಳೆ ಸ್ಮೆಲ್ ಕೊಡುತ್ತೆ. ನಾನು ಫ್ರೆಂಡ್ಸ್, ನಾನು ಯಾಕೆಂದರೆ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಆ ಥರದ್ದು ಬಳಸ್ತಾ ಇಲ್ಲ. ಈ ಮಸಾಲೆಗಳದೇ ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು. ಮತ್ತು ಈ ನೀವು ಮಾಡೋ ಈ ಕೂಟು ಅಥವಾ ಸಾರು ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ, ಈಗ ಇದಕ್ಕೆ ಜೊತೆಯಲ್ಲೇ ಹುಣಸೆ ಹಣ್ಣು ಹಾಕಿದ್ದೀನಿ ನಾನು. ಅದು ಒಂಥರ ಕರ್ದಂಗೆ ಆಗಿಬಿಡತ್ತೆ ಇದು. ಮತ್ತು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದಾದ್ಮೇಲೆ ಒಂದು ಐಟಮ್ ಹಾಕ್ಕೊಂಡ್ಮೇಲೆ ನೀವು ಚೆನ್ನಾಗಿ ಅದನ್ನು ಬಿಸಿ ಆಗ್ತಾ ಇದೆಯಾ, ಕಲರ್ ಚೇಂಜ್ ಆಗ್ತಾ ಇದೆಯಾ ಅಂತ ನೋಡ್ಕೊಳ್ಳಿ. ಇದಾದಮೇಲೆ ನಾನು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ.
ಇದಕ್ಕೆ ನೀವು ಎಣ್ಣೆ ಆದರೂ ಇಟ್ಕೋಬೋದು, ತುಪ್ಪ ಆದರೂ ಇಟ್ಕೊಳ್ಬೋದು, ಅದು ನಿಮ್ಮ ಲೈಕ್ ಮೇಲೆ ಸೇರುತ್ತೆ. ಇದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಮತ್ತು ಈ ತಟ್ಟೆಲಿ ಇಟ್ಕೊಂಡಿದ್ರಲ್ಲ ಕಡಲೆಬೇಳೆ, ಜೀರಿಗೆ, ಎಳ್ಳು ಎಲ್ಲ ಹಾಕ್ಕೊಂಡ್ಬಿಡಿ. ಕಡಲೆಬೇಳೆನೂ ಅಷ್ಟೇ ತುಂಬ ಕೆಂಪಾದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಾನು ಇವಾಗ ಹಾಕ್ಕೊಂಡಿದ್ದೀನಿ. ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆ, ಮಸಾಲ ಸಾಮಗ್ರಿಗಳೆಲ್ಲನೂ ಒಂದಾಗಿ ಹಾಕ್ಬಿಟ್ಟಿದ್ದೀನಿ ಇದಕ್ಕೆ ನಾನು. ಇದು ಸ್ವಲ್ಪ ಚೆನ್ನಾಗಿ ತುಂಬ ಕೆಂಪಾಗೋ ಹಾಗೆ ಹುರ್ಕೋಬೇಡಿ, ಯಾಕೆಂದರೆ ಇದು ಬೆಚ್ಚಗಾದ್ರೇ ಆಮೇಲೆ ರುಬ್ಬಿದ ಮೇಲೆ ಅದು ಕೂಟು ಎಲ್ಲ ಹಾಕಿದಾಗ್ಲೂ ಅದು ಎಲ್ಲ ಕುದಿಯುತ್ತಲ್ವ, ಅದರ ಸ್ಮೆಲ್ಲು ಚೆನ್ನಾಗಿರುತ್ತೆ. ಇಲ್ದಿದ್ರೆ ಒಂಥರ ಕೆಂಪಾಗಿಬಿಟ್ಟು ಕಪ್ಪು ಮಾಡಿಬಿಟ್ರೆ ಕಲರು ಕೂಡ ಚೇಂಜ್ ಆಗಿಬಿಡತ್ತೆ. ನೋಡಿ, ಈಗ ಇದಿಷ್ಟು ಹಾಕ್ಕೊಂಡೆ ಅಲ್ವಾ ನಾನು. ಇಷ್ಟಾದಮೇಲೆ ಇದನ್ನು ನೀವು ಸಪ್ರೇಟಾಗಿ ತೆಗೆದಿಟ್ಕೊಂಡು ನೀವು ಪೌಡ್ರಾದರೂ ಮಾಡ್ಕೊಳ್ಳಿ, ಮಾಡಿ ಇಟ್ಕೊಳ್ಬೋದು ರೆಡಿ, ನೀವು ಯಾವಾಗ ಬೇಕಾದ್ರೂ ಬಳಸೋಕ್ಕೆ. ಇಲ್ಲಾಂದರೆ ಇದಕ್ಕೇ ಮತ್ತು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಲಾಸ್ಟ್ ಹಾಕ್ತೀನಿ, ಕಾಯಿ ತುರಿ ಮತ್ತು ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಡಿ. ಇವಾಗ ನಾನು ಹುರಿದಿದ್ದೀನಲ್ವ, ಅದಕ್ಕೆ ಕಾಯಿ ತುರಿ ಮತ್ತು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ನಾನು ರುಬ್ಕೊಂಡ್ಬಿಡ್ತೀನಿ. ನೈಸ್ ಆದ್ರೇ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದು ಕಾದಾಗ ಒಂಚೂರು ಸಾಸಿವೆ ಹಾಕಿದ್ದೀನಿ. ಮತ್ತು ಈ ಅವರೆಕಾಳು ಇಟ್ಕೊಂಡಿದ್ವಲ್ಲ ಹಿದ್ಕಿದ್ದು, ಅದನ್ನು ಹಾಕಿಬಿಟ್ಟು ಅದು ಬೇಗನೆ ಬೇಯುತ್ತೆ. ಅದರಿಂದ ನೀವು ಇದು ಸ್ವಲ್ಪ ನೀರು ಹಾಕಿ, ಮೊದಲು ನೀರು ಹಾಕಬೇಡಿ, ಆಮೇಲೆ ನೀರು ಹಾಕಿಬಿಟ್ಟು ಬೇಯೋಕ್ಕಿಟ್ಬಿಡಿ ಇದನ್ನು. ಅಷ್ಟರೊಳಗೆ ಅದನ್ನೆಲ್ಲ ರುಬ್ಬಿ ನೀವು ರೆಡಿ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಹಾಕ್ದಂಗೆ ನೀವು ಈ ಥರ ಮಾಡಿಕೊಂಡು ನೀವು ಮಿಕ್ಕಿದ್ದೆಲ್ಲ ಎಷ್ಟು ಮಾಡಬೇಕು ಅಂತಿರ್ತೀರಲ್ಲ ಅಷ್ಟನ್ನು ಅದಕ್ಕೆ ಹಾಕ್ಕೊಂಡ್ಬಿಡಿ. ನೋಡಿ, ಈ ಥರ ನೀವು ಚೆನ್ನಾಗಿ ಇದನ್ನು ಇದು ಎಣ್ಣೆಯಲ್ಲಿ ಇದಾದಂಗೆ ಆದಮೇಲೆ ನೀವು ನೀರು ಹಾಕಿ ಅದನ್ನು ಬೇಯೋಕ್ಕಿಟ್ಬಿಡಿ. ನೋಡಿ, ಸಾಮಗ್ರಿಗಳು ಕೊತ್ತಂಬರಿ ಒಂದು ಬಿಟ್ಟು ಎಲ್ಲನೂ ಹಾಕ್ಕೊಂಬಿಟ್ಟಿದ್ದೀನಿ. ರುಬ್ಬೋದಕ್ಕೇ ನಾನು ಮಿಕ್ಸರಲ್ಲಿ ರುಬ್ಕೊಳ್ಬೇಕಲ್ವ, ಅದಕ್ಕೇ ನಾನು ಅರಿಶಿನ, ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಅಂದರೆ ಎಲ್ಲ ಸಾಮಗ್ರಿಗಳು ಹಾಕ್ಕೊಂಡಿದ್ದು ಎಲ್ಲ ಮುಗೀತು. ಇದು ಕಾಳು ಬೇಯೋ ತನಕ ಕಾಯೋದು ಬೇಡ, ಅದನ್ನು ರುಬ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಇದು ಈ ಥರ ಚೆನ್ನಾಗಿ ಬೆಂದಿದೆ. ಬೆಂದ ಮೇಲೆ ನೀವು, ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಮಸಾಲಾನ. ಇದು ಅಷ್ಟೇ ತುಂಬ ಗಟ್ಟಿಯಾಗಿಲ್ಲ, ಸ್ವಲ್ಪ ನೀರಾಗಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಕಾಳು ಬೆಂದ ಮೇಲೆ ಇದಕ್ಕೆ ಈ ಮಸಾಲ ಹಾಕ್ತೀನಿ.
ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಹಿದಕ್ ಬೇಳೆ ಸಾರು ಮಾತ್ರ ಎಷ್ಟು ಸೂಪರಾಗಿರುತ್ತೆ ಅಂದರೆ, ಊಟ ಬೇಡ ಅಥವಾ ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ ಯಾವುದಾದ್ರೂ ಆಯಿತು, ಇದ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬೇಡ ಅನ್ನೋರು ಕೂಡ ಖಂಡಿತ ಇರಲಿ ಕೊಡಿ ಅಂತ ಕೇಳ್ತಾರೆ. ಇದು ಅವರೆಕಾಳು ಸೀಸನ್ನಲ್ಲಿ ಮಾತ್ರ ಮಾಡೋದ್ರಿಂದ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಇದು ಕುದ್ದ ಮೇಲೆ ನಾನು ಇದು ಒಂಥರ ಬಬಲ್ಸ್ ಬರೋಕ್ಕೆ ಶುರು ಆಗುತ್ತಲ್ಲ, ಆವಾಗ ನಾನು ಈ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ ಮೇಲೆ. ಅಲ್ಲಿಗೆ ನಿಮ್ಮ ಹಿದಕ್ ಬೇಳೆ ಸಾರು ಅಥವಾ ಕೂಟು ನೀವೇನು ಬೇಕಾದರೂ ಹೇಳ್ಕೊಳ್ಬೋದು, ಅದು ರೆಡಿ ಆಗತ್ತೆ. ಚೆನ್ನಾಗಿ ಇದು ಕುದೀತಾ ಇದೆ, ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ? ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದೊಂಥರ ಶೋನೂ ಆಗುತ್ತೆ ಮತ್ತು ಸ್ಮೆಲ್ಲು ಚೆನ್ನಾಗಿರುತ್ತೆ ಅಂತ ಹೇಳಿ ಲಾಸ್ಟಲ್ಲಿ ಹಾಕ್ಕೊಳ್ಳೋದು. ಮತ್ತು ಗ್ರೀನಿಶಾಗಿ ಕಾಣುತ್ತೆ, ಅದ್ರದ್ದು ಒಂಥರ ಫ್ರ್ಯಾಗ್ರೆನ್ಸ್ ಕೂಡ ಹೋಗಲ್ಲ, ಅದಕ್ಕೆ ಈ ಥರ ಮಾಡ್ಕೊಳ್ಳೋದು. ನೋಡಿ, ಇದೆಲ್ಲ ಚೆನ್ನಾಗಾಗಿದೆ. ಇದಕ್ಕೆ ಬೇಳೆ ಸಾರು ಎಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದೆ ನೋಡಿ. ಇದು ಚಪಾತಿ, ರೊಟ್ಟಿ ಮತ್ತು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಯಾವುದ್ರ ಜೊತೆಲಾದ್ರೂ, ಜೋಳದ ರೊಟ್ಟಿ ಎಲ್ಲದ್ರ ಜೊತೆಯಲ್ಲೂ ತುಂಬ ಒಳ್ಳೆ ಕಾಂಬಿನೇಷನ್ನು. ಮತ್ತು ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಇದನ್ನು ಹಾಕ್ಕೊಂಡು ಕಲಿಸ್ಕೊಂಡಾಗ ನಿಜವಾಗ್ಲೂ ಆ ರುಚಿ ಇದೆಯಲ್ಲ, ಸ್ವರ್ಗಕ್ಕೆ ಮೂರೇಗೇಣು ಅಂತ ಅನಿಸುತ್ತೆ. ನಾನು ಇದ್ರ ಜೊತೆಯಲ್ಲಿ ರಾಗಿ ರೊಟ್ಟಿ ರೆಡಿ ಮಾಡಿದ್ದೀನಿ, ಇವಾಗಿನ ರೆಡಿ ಮಾಡಿರೋ ಬೆಣ್ಣೆ ಮತ್ತು ಸಪ್ರೇಟಾಗಿ ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ ಇದಕ್ಕೆ ಬೇಳೆ ಸಾರು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ನಮಸ್ಕಾರ. ಇದೇ ವಿಡಿಯೋ ನಂದು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ನೀವು ಫಾಲೋ ಮಾಡಿ ಫ್ರೆಂಡ್ಸ್. ಬರಲಾ?